ಸ್ನೇಹಿತರೆ, ಹಾಯ್, ಹಲೋ, ನಮಸ್ತೆ ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಹಾಗೆ ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನಿನ್ನೆ ಅಷ್ಟೇ KPSCಯ KAS ಪೂರ್ವಭಾವಿ ಪರೀಕ್ಷೆಯನ್ನು ಹಲವಾರು ಜನ ಅಭ್ಯರ್ಥಿಗಳು ಬರೆದಿರ್ತೀರ. ಸೊ ಈ ಒಂದು ಪೂರ್ವಭಾವಿ ಪರೀಕ್ಷೆ ಬರೆದಾದ ಮೇಲೆ ಒಂದಿಷ್ಟು ವಿಷಯಗಳು ಎಲ್ಲೆಡೆ ಚರ್ಚೆ ಆಗತೊಡಗಿದ್ದು. ಅದೇನು ಅಂತಂದರೆ, ಮೊದಲನೇದಾಗಿ ಬಳ್ಳಾರಿ ಮತ್ತು ಚಿಕ್ಕಬಳ್ಳಾಪುರ ಸೇರಿದಂತೆ ಹಲವಾರು ಕಡೆ ಸೆಂಟರ್ಗಳಲ್ಲಿ ಅಭ್ಯರ್ಥಿಗಳಿಗೆ ಕೊಟ್ಟಿರುವಂಥ ಪ್ರಶ್ನೆ ಪತ್ರಿಕೆ ಸೀಲ್ ಮೊದಲೇ ಓಪನ್ ಆಗಿರೋದು. ಸೊ ಈ ಹಿಂದೆ ಏನು ಹೋರಾಟವನ್ನು ಮಾಡಿದ್ವಿ, ಒಂದು ತಿಂಗಳ ಹಿಂದೆಯೇ ಪ್ರಶ್ನೆ ಪತ್ರಿಕೆ ರೆಡಿಯಾಗಿದೆ ಅಂತ, ಅದಕ್ಕೆ ಪುಷ್ಟಿ ನೀಡುವಂತೆ ಈ ಎಲ್ಲ ವಿಚಾರಗಳು ನಡೀತು. ಆ್ಯಂಡ್ ಇನ್ನೊಂದು ಇಂಪಾರ್ಟೆಂಟು, ಪ್ರಶ್ನೆ ಪತ್ರಿಕೆಯ ವಿನ್ಯಾಸ ಆ್ಯಂಡ್ ಪ್ರಶ್ನೆ ಪತ್ರಿಕೆಯಲ್ಲಿ ಎದ್ದಂಥ ಪ್ರಶ್ನೆಗಳ ರೀತಿ, ಈ ಎಲ್ಲವನ್ನು ಗಮನಿಸಿದರೆ KPSC ಕೇವಲ ಕಾಟಾಚಾರಕ್ಕೆ ತನ್ನ ವೈಯಕ್ತಿಕ ಹಿತಾಸಕ್ತಿಗೋಸ್ಕರನೇ ಪ್ರಶ್ನೆ ಪತ್ರಿಕೆಯನ್ನು ರೆಡಿ ಮಾಡಿಕೊಂಡಿರೋದು ಫಿಕ್ಸ್ ಆಗಿದೆ. ಆ್ಯಂಡ್ ಕನ್ನಡ ಮತ್ತು ಗ್ರಾಮೀಣ ಭಾಗದ ಅಭ್ಯರ್ಥಿಗಳಿಗೆ ಅನ್ಯಾಯವಾಗುವ ರೀತಿಯಲ್ಲಿ ಪ್ರಶ್ನೆ ಪತ್ರಿಕೆಯನ್ನು ರೆಡಿ ಮಾಡಲಾಗಿದೆ. ಅದರಲ್ಲಿ ಗೂಗಲ್ ಟ್ರಾನ್ಸ್ಲೇಷನ್ ಮಾಡಿರುವಂಥ ಒಂದಿಷ್ಟು ಅಂಶಗಳು ಕೂಡ ಬೆಳಕಿಗೆ ಬಂದಿವೆ. ಈ ಎಲ್ಲ ವಿಚಾರಗಳನ್ನು ನೋಡ್ತಾ ಇದ್ದರೆ KPSC ಏನು ಎಕ್ಸಾಮನ್ನು ಮಾಡೋದಕ್ಕೆ ಹೊರಟಿದೆಯಲ್ಲ, ಸುಮ್ಮನೆ ನೀವು ನೆಕ್ಸ್ಟ್ ಇಯರಿಂದ UPSC ಪೂರ್ವಭಾವಿ ಪರೀಕ್ಷೆಯ ಪ್ರಿಲಿಮ್ಸ್ ಪೇಪರನ್ನು ನಿಮಗೂ ಇಟ್ಕೊಂಬಿಡಿ, ಮತ್ತೆ ಯಾಕೆ ಅದನ್ನು ಚೇಂಜ್ ಮಾಡೋಕ್ಕೆ ಹೋಗ್ತೀರಾ? CSATನ್ನು ಕೂಡ ಇಲ್ಲಿ ತಂದುಬಿಡಿ. ಹೆಂಗೋ UPSC ಅವ್ರು ನಡೆಸೋದೇ ಟಫೆಸ್ಟು, ನಿಮ್ಮದು ವರ್ಲ್ಡಲ್ಲಿ ಟಫೆಸ್ಟ್ ಎಕ್ಸಾಮ್ ಆಗಿಬಿಡಲಿ. Because ಈ ರೀತಿಯಾಗಿ ನೀವು ಪರೀಕ್ಷೆಯನ್ನು ಮಾಡೋ ಹಾಗಿದ್ದರೆ ಇದಕ್ಕೆ ನಾನು ನೀವು ಪ್ರಶ್ನೆ ಪತ್ರಿಕೆನ ಒಂದು ತಿಂಗಳ ಮುಂಚೆ ರೆಡಿ ಮಾಡಿ ಇಟ್ಕೊಂಡಿದ್ದು ಆ್ಯಂಡ್ ಕೇಳಿದವ್ರಿಗೆಲ್ಲ ಹೇಳಿದ್ದು. ಇನ್ನು CM ಅವರ CS Latik ಅವ್ರು ಹೇಳ್ತಾರೆ, ಓ 2 ಲಕ್ಷ ಜನ ಅಭ್ಯರ್ಥಿಗಳು ಎಕ್ಸಾಮ್ ಬರೆಯೋದಕ್ಕೆ ರೆಡಿ ಇದ್ದಾರೆ, ಯಾರೋ ಒಂದು 4 ಜನ ಮಾಡ್ತಾ ಇರುವಂಥ ಲಾಬಿಗೋಸ್ಕರ ನಾವು ಎಕ್ಸಾಮ್ postpone ಮಾಡೋದಾ ಅಂತ. ಸರಿ, ನಿಮ್ಮ ಪರೀಕ್ಷೆ ಎಲ್ಲರೂ ರೆಡಿ ಇದ್ರಲ್ವ, ಯಾಕೆ ಮೋರ್ ದೆನ್ 50% ಆಬ್ಸೆಂಟ್ ಆಗಿದ್ದಾರೆ? ಸೊ ಎಲ್ಲರೂ ರೆಡಿ ಇದ್ಮೇಲೆ ಪರೀಕ್ಷೆ ಎಲ್ಲರೂ ಬರೀಬೇಕಾಗಿತ್ತು, ಯಾಕೆ ತುಂಬ ಜನ ಆಬ್ಸೆಂಟ್ ಆದರು? ಈ ಪ್ರಶ್ನೆಗೆ ನಮಗೂ ಉತ್ತರ ಬೇಕು. ಆ್ಯಂಡ್ ಪ್ರಶ್ನೆ ಪತ್ರಿಕೆಯ ಒಂದು ಏನು ನೀವು ಮೇಂಟೈನ್ ಮಾಡಬೇಕಾಗಿತ್ತು, ಯಾವ ರೀತಿ ಪ್ರಶ್ನೆಗಳನ್ನು, ಅದು ಯಾವುದು ಕೂಡ ಇಲ್ಲ. ಸೊ ಕಂಪ್ಲೀಟಾಗಿ ಎಲ್ಲವೂ ಕೂಡ ಚೇಂಜ್ ಆಗಿದೆ ಪ್ರಶ್ನೆ ಪತ್ರಿಕೆಯಲ್ಲಿ. ಈಗ ಕೆಲವರು ಸೋಕಾಲ್ಡ್ KPSC ಆರಾಧಕರು ಬಂದು ಮಾತಾಡ್ಬೋದು, ಹೇಳ್ಬೋದು ಈ ಕಮೆಂಟಲ್ಲಿ, ಈ ವಿಡಿಯೋದಲ್ಲಿ, ಏ ಎಲ್ಲವೂ ಸರಿಯಾಗಿತ್ತು, ನೀವು postpone ಬಗ್ಗೆ ಲಾಬಿ ಮಾಡಿದ್ರಿ, ಇವಾಗ ಮತ್ತೆ ಇದ್ರ ಬಗ್ಗೆ ಹೇಳ್ತಾ ಇದ್ದೀರಾ ಅಂತ. ಎಲ್ಲಿವರೆಗೂ KPSC ಸುಧಾರಣೆ ಕಾಣಲ್ವೋ ಅಲ್ಲಿವರೆಗೂ ನಾವು ಈ ಹೋರಾಟವನ್ನು ಬಿಡಲ್ಲ, ಅದಂತೂ ಫಿಕ್ಸು. ಎಲ್ಲಿವರೆಗೂ KPSCಲಿ ಈ ತನ್ನ ಮೊಂಡುತನವನ್ನು ಮುಂದುವರ್ಸ್ಕೊಂಡು ಹೋಗುತ್ತೋ ಅಲ್ಲಿವರೆಗೂ ನಾವು ಇದ್ರ ವಿರುದ್ಧವಾಗಿ ಇದ್ದೇ ಇರ್ತೀವಿ. ಆ್ಯಂಡ್ ಇನ್ನೊಂದು, CTIದು ಫಲಿತಾಂಶ ರೆಡಿ ಇದೆ, ನಾನ್ HK ದಿನ 2 ದಿನದಲ್ಲಿ ಬಿಡ್ತೀವಿ ಅಂದವರು ಇನ್ನು 10 ದಿನ ಅಂತ ಹೇಳ್ತಾ ಇದ್ದಾರಂತೆ. ಸೊ ಹೇಗೆ ನೀವು ಈ ಎಕ್ಸಾಮ್ ಮಾಡೋದಕ್ಕೆ KAS ಅವಸರ ತೋರಿಸಿದ್ರು, ಅದೇ ರೀತಿ ಈಗ CTIದು ಉಳಿದಿರೋ ರಿಸಲ್ಟ್ಗಳನ್ನ ಬಿಡಿ. ಆ್ಯಂಡ್ ವಿತ್ ಮಾರ್ಕ್ಸ್ ಬೇಕು, ಬರೀ ರಿಸಲ್ಟ್ ಬಿಟ್ಟರೆ ಅಲ್ಲ, ವಿತ್ ಮಾರ್ಕ್ಸನ್ನು ಕೂಡ ಬಿಡೋ ಕೆಲಸವನ್ನು ಮಾಡಿ. ಎಲ್ಲ ತಪ್ಪು ಅಂಶಗಳು. ಇನ್ನೊಬ್ರು ಇದ್ದಾರೆ, ಅವ್ರು ಹೇಳ್ತಾರೆ ಏನು ಅಂತಂದರೆ, ಈ ಕಾಂಪಿಟೇಟಿವ್ ಸಿದ್ಧಾಂತಿ ಅಂತೆ ಅವರು, ಅವ್ರದ್ದು ಒಂದು ಯೂಟ್ಯೂಬಲ್ಲಿ ಕೆಲವೊಂದು ಚಾನಲ್ಗಳು ಕೂಡ ಇವೆ. ಅವ್ರು ಹೇಳ್ತಾರೆ ಅಲ್ಲೆಲ್ಲ ಹೋಗಿ ಹೋರಾಟ ಮಾಡ್ತಾವ್ರು ಯಾರು ಅಭ್ಯರ್ಥಿಗಳಲ್ಲ, ಒಂದಿಷ್ಟು ಸುಮ್ಮನೆ ಲಾಬಿ ಮಾಡೋಕ್ಕೆ ಬಂದಿರೋರು ಅಂತ. ಸೊ ಖಂಡಿತವಾಗಿಯೂ ಹಂಗೇನಾದ್ರು ಇದ್ದಿದ್ದರೆ ದಯವಿಟ್ಟು ನೀವೊಂದು ಅದನ್ನು ವಿಶ್ಲೇಷಣೆ ಮಾಡಿಕೊಳ್ಳಿ. ಯಾರೋ ಓದೋದನ್ನು ಬಿಟ್ಟು ಫ್ರೀಡಮ್ ಪಾರ್ಕಲ್ಲಿ ಬಂದು ಹೋರಾಟ ಮಾಡೋದಕ್ಕೆ ಅವ್ರಿಗೇನು ತಲೆ ಕೆಟ್ಟಿರಲ್ಲ. ಈ ವಿಚಾರದ ಬಗ್ಗೆ ತುಂಬ ಸ್ಪಷ್ಟತೆ ಇದ್ದಾಗ ಮಾತ್ರ ಅವ್ರು ಹೋರಾಟಕ್ಕೆ ಇಳಿದಿದ್ದು.
ಆ್ಯಂಡ್ ನೋಡೋಣ KPSC ಈ ಬಗ್ಗೆ ಏನು ರಿಪ್ಲೈ ಕೊಡುತ್ತೆ. ಈಗ ತುಂಬ ಜನ ವಿದ್ಯಾರ್ಥಿಗಳು ಲೆಟ್ರನ್ನ ಕೊಟ್ಟಿದ್ದಾರೆ ಪರೀಕ್ಷಾ ನಿಯಂತ್ರಕರಿಗೆ, paper leak ಆಗಿರುವಂಥದ್ದು ಅನುಮಾನಗಳು ಬಂದಿವೆ, ಸೀಲ್ ಓಪನ್ ಆಗಿದೆ ಅನ್ನೋದ್ರ ಬಗ್ಗೆ. ಸೊ ನೋಡೋಣ ಏನು ಸ್ಪಷ್ಟನೆ ಸಿಗುತ್ತೆ, ಈಗೇನು ಇವ್ರು ಪ್ರೆಸ್ ನೋಟನ್ನು ರಿಲೀಸ್ ಮಾಡ್ತಾರೆ ಅನ್ನೋದನ್ನು ಕಾದು ನೋಡೋಣ. ಅದಾದಮೇಲೆ ಇದ್ರ ಬಗ್ಗೆ ಒಂದು ಫೈನಲ್ ಡಿಸಿಷನ್ಗೆ ಬರ್ತೀವಿ ಅಂತ ಹೇಳ್ತಾ, ಯಾರು ನಿಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.